ಎಲ್ಲರಿಗೂ ಶುಭ ಸಂಜೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಮೊಟ್ಟ ಮೊದಲನೇದಾಗಿ ಆತ್ಮೀಯವಾದಂತಹ ಸ್ವಾಗತವನ್ನು ಕೋರುತ್ತಾ ಈ ಒಂದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ಹುಣಗುಂದ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೇವೆ ವಿಚಾರ ಏನಪ್ಪ ಅಂತಂದರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಏನು ಇಲ್ಕಲ್ ನಗರದಲ್ಲಿ ಸೌಹಾರ್ದತೆಯವಾದಂಥ ತಾಣವಾಗಿರುವಂಥ ಹಝ್ರತ್ ಸೈಯದ್ ಶಾ ಮುರ್ತುಜ ಅವರ ಒಂದು ನೂರ ಅರವತ್ ಐವತ್ತಾರನೇ ಉರುಸಿನ ಅಂಗವಾಗಿ ಇಲ್ಲಿ ಏನು ಕೋರ್ಟ್ನ ಆದೇಶದ ಪ್ರಕಾರ ಆಡಳಿತಾಧಿಕಾರಿಗಳು ಇಲ್ಕಲ್ ತಾಲೂಕಿನ ಏನು ತಹಸೀಲ್ದಾರ್ ಅವರು ಅವರು ಆ ಒಂದು ದರ್ಗಾದ ಕಮಿಟಿದ ಆಡಳಿತಾಧಿಕಾರಿಗಳಾಗಿರ್ತಾರೆ ಇಲ್ಲಿ ಏನು ನ್ಯೂನತೆಗಳಾಗಿದ್ದಾವೆ ಅಂತಂದರೆ ಈ ಒಂದು ಉರುಸಿಗೆ ಲಕ್ಷಾಂತರ ಜನ ಈ ಒಂದು ಉರುಸಿನಲ್ಲಿ ಭಾಗವಹಿಸ್ತಾರೆ ಆದರೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಇಲ್ಲಿನ ಆಡಳಿತ ವ್ಯವಸ್ಥೆ ವಿಫಲವಾಗಿದೆ ಒಂದೇದ್ದು ಮತ್ತು ಈ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸುವಂತಹ ಏನು ಕಾಂಗ್ರೆಸ್ನ ಶಾಸಕರು ಮತ್ತು ವೀರಶೈವ ಲಿಂಗಾಯತ ಪಂಚಮ ಶಾಲೆ ಏನು ಅಧ್ಯಕ್ಷರು ಇದ್ದಾರೆ ವಿಜಯಾನಂದ್ ಕಾಶ್ಯಪ್ನವರ ಅವರು ಕೂಡ ಈ ಒಂದು ಆಡಳಿತ ನಡೆಸುವಲ್ಲಿ ಮತ್ತು ಅವ್ರಿಗೆ ನಿದರ್ಶನ ನೀಡಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಿಕೆ ನಾನು ಬಯಸ್ತಾ ಇದ್ದೀನಿ ಯಾಕೆಂದರೆ ಕಳೆದ ಸಾರಿ ಈ ಒಂದು ಉರುಸಿನ ನಿಮಿತ್ತವಾಗಿ ಸಾವಿರಾರು ಜನ ವ್ಯಾಪಾರಸ್ಥರು ಈ ಒಂದು ಉರುಸಿಗೆ ಆಗಮಿಸ್ತಾರೆ ಆದರೆ ಉರಿಸಿನ ನಿಮ್ಮ ಉರಿಸಿನ ಅಂಗವಾಗಿ ಬಂದಂತಹ ವ್ಯಾಪಾರಸ್ಥರಿಗೆ ಮತ್ತು ಯಾತ್ರಾರ್ಥಿಗಳಿಗೆ ಕತ್ತಲೆಯಲ್ಲಿ ಒಂದು ಬದುಕುವಂಥ ಸನ್ನಿವೇಶ ನಿನ್ನೆ ನಡೆದಿದೆ ನಾನು ನಿನ್ನೆ ಒಂದು ಟ್ವೀಟ್ ಕೂಡ ಮಾಡಿದ್ದೆ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಟ್ಯಾಗ್ ಮಾಡಿ ಮತ್ತು ಇಲ್ಲಿಯ ತಹಸೀಲ್ದಾರ್ ಅವರಿಗೆ ಟ್ಯಾಗ್ ಮಾಡಿ ಏನಿದು ವ್ಯವಸ್ಥೆ ಇವತ್ತು ನಾನು ಮೌಖಿಕವಾಗಿ ಆ ಒಂದು ಆಡಳಿತಾಧಿಕಾರಿಗಳಿಗೆ ಭೇಟಿಯಾಗಲು ಖುದ್ದಾಗಿ ಯಾವ ಆಫೀಸ್ಗೆ ಹೋದಾಗ ಅವರು ಸುಮಾರು ಹನ್ನೊಂದೂವರೆ ಗಂಟೆ ಆದರೂ ಆಫೀಸ್ನಲ್ಲಿ ಇದ್ದಿಲ್ಲ ಬದಲಾಗಿ ನಾನು ದರ್ಗಾದಲ್ಲಿ ಇರುವಂತಹ ಅಲ್ಲಿ ಅವರ ಆಪ್ತ ಸಹಾಯಕರಿಗೆ ಹೋಗಿ ಭೇಟಿಯಾದಾಗ ಇಲ್ಲ ಸರ್ ಅದು ನಡೀತಾ ಇದೆ ಇಲ್ಲಿಯ ಕರೆಂಟ್ ಕೊಡುವವರು ಸ್ವಲ್ಪ ಬರ್ತೀನಿ ಬರ್ತೀನಿ ಅಂತೇಳಿ ಉಡಾಪೆ ಉತ್ತರ ಕೊಟ್ಟರು ಅಂತೇಳಿ ನಮಗೆ ಹೇಳ್ತಾರೆ ನೀವು ನಾನು ಮೊನ್ನೆ ತಹಸೀಲ್ದಾರ್ ಅವರಿಗೆ ನಾನು ಹೇಳಲಿಕ್ಕೆ ಬಯಸ್ತೀನಿ ನೀವು ಅಧಿಕಾರ ಮಾಡ್ತೀರೋ ಅಥವಾ ರಾಜಕೀಯ ಮಾಡ್ತಿರೋ ಅಂತ ಕೇಳಲಿಕ್ಕೆ ನಾನು ಬಯಸ್ತೀನಿ ಯಾಕಂದರೆ ಒಬ್ಬ ಅಧಿಕಾರಿಗಳು ಯಾವುದೇ ಒಬ್ಬ ಮೂರನೇ ಪರ್ಸನ್ಗೆ ಅವಲಂಬಿತ ಆಗಿರಬಾರ್ದು ನೀವು ಅಧಿಕಾರ ನಡೆಸ್ತೀರಿ ಅಂತಂದರೆ ಸಾಕಷ್ಟು ಇ ಬಿ ಇಲಾಖೆ ಇದೆ ಅವರನ್ನು ತೆಗೆದುಕೊಂಡು ನೀವು ಅಲ್ಲಿ ಸಮರ್ಪಕವಾದಂತಹ ಮೂಲ ಸೌಲಭ್ಯಗಳನ್ನು ಕೊಡಬೇಕಾಗಿತ್ತು ಆದರೆ ಇಲ್ಲಿ ಕಳೆದ ಬಾರಿ ಒಂದು ವಿಷಯ ನೆನಪಿಗೆ ಬರ್ತಾ ಇದೆ ಕಳೆದ ಅವಧಿಯಲ್ಲಿ ಇದೇ ಅವಧಿಯಲ್ಲಿ ಇವತ್ತು ಮಾನ್ಯ ವಿಜಯಾನಂದ ಕಶ್ಯಪ್ನವರು ಒಂದು ಉರಿಸಿಗೆ ಭೇಟಿಯಾದಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ ಯಾವುದೇ ದುಷ್ಟಶಕ್ತಿಗಳನ್ನು ಈ ಈ ಉರುಸಿಗೆ ತಡೆ ಒಡ್ಡಲು ಸಾಧ್ಯವಿಲ್ಲ ಅದನ್ನು ಮಟ್ಟ ಹಾಕಿ ಹಾಕ್ತೀವಿ ಅಂತೇಳಿ ಅವರು ಹೇಳ್ತಾರೆ ನಾನು ಅವ್ರಿಗೆ ಒಂದು ಪ್ರಶ್ನೆಯನ್ನು ಮಾಡಲಿಕ್ಕೆ ಬೈತೀನಿ ಯಾವ ದುಷ್ಟಶಕ್ತಿಗಳು ಇದು ಕರೆಂಟ್ ಕೊಡಬಾರ್ದು ಅಂತೇಳಿ ನಿಮಗೆ ಮೊಟ್ಟಕ್ಕೆ ಅಡ್ಡ ಹಾಕಿದ್ರು ಅಂತೇಳಿ ನಾನು ಪ್ರಶ್ನೆಯನ್ನು ಕೇಳ್ತೀನಿ ಯಾವ ದುಷ್ಟಶಕ್ತಿ ಕೊಟ್ಟಿದ್ರು ಎಷ್ಟು ನೋವಾಗ್ತಾ ಇದೆ ಗೊತ್ತಾ ಇಲ್ಲಿ ಸೌಹಾರ್ದತೆಯಾದಂಥ ಒಂದು ತಾಣದಲ್ಲಿ ನೀವು ಕರೆಂಟ್ ಕೊಡದೇ ಅಲ್ಲಿ ಏನೆಲ್ಲ ಘಟನೆಗಳನ್ನು ನಡೆದಂತೆ ಯಾರು ಯಾರು ಇದಕ್ಕೆ ಕೌಂಟೇಬಲ್ ಒಬ್ಬ ತಹಸೀಲ್ದಾರ್ ಆಗಿ ಒಂದು ಬಿಡ್ಡಿಂಗಿಗೆ ಒಂದು ಬಿಡ್ಡಿಂಗಿಗೆ ಒಂದು ಹರಾಜಿಗೆ ನಾಲ್ಕು ನಾಲ್ಕು ಸಾ ನಾಲ್ಕು ನಾಲ್ಕು ಸಾರಿ ನೀವು ಏನು ಪತ್ರಿಕಾ ಹೇಳಿಕೆಯನ್ನು ಕೊಡ್ತೀರಿ ನೀವು ಅಧಿಕಾರ ಏನು ಸರ್ಕಾರದ ಅನುದಾನದಲ್ಲಿ ಮಾಡ್ತೀರೋ ಅಥವಾ ಯಾವುದೇ ಒಂದು ರಾಜಕೀಯ ಆಡಳಿತದ ವ್ಯವಸ್ಥೆಯಲ್ಲಿ ನೀವು ಮಾಡ್ತಾ ಇದ್ರ ಅಂತೇಳಿ ನಾನು ಮಾನ್ಯ ತಹಸೀಲ್ದಾರ್ ಪ್ರಶ್ನೆಯನ್ನು ಕೇಳ್ತೀನಿ ಒಂದು ಬಿಡ್ಡಿನ ಪ್ರತಿ ಪ್ರಕ್ರಿಯೆ ನಡೀಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಡಿ ಡಿ ಅಮೌಂಟನ್ನು ಕೂಡ ಭರಿಸಲಾಗಿದೆ ಆದರೂ ಕೂಡ ಆ ಒಂದು ಬಿಡ್ಡನ್ನು ನಡೆಸುವಲ್ಲಿ ವಿಫಲರಾಗಿದ್ದಾರೆ ನೀವು ಯಾರ ಕೈಗೊಂಬೆ ಅಂತ ಕೆಲಸ ನಿರ್ವಹಿಸ್ತಿದ್ದೀರಿ ಅಂತೇಳಿ ಮಾನ್ಯ ನನ್ನ ತಹೀಲ್ದಾರ್ಗೆ ಕೇಳ್ತಾ ಇದ್ದೀನಿ ಇನ್ನೊಂದು ಮತ್ತು ಬಿಡ್ ಪ್ರಕ್ರಿಯೆಯಲ್ಲಿ ಬಿಡ್ಡುದಾರರಿಗೆ ಸುಮಾರು ಡಿ ಡಿಯನ್ನು ತೆಗೆದುಕೊಂಡು ಬಿಡ್ಡಲ್ಲಿ ಭಾಗವಹಿಸಬೇಕಾಗಿತ್ತು ಬದಲಾಗಿ ಸಲಹ ಸಲಹಾ ಸಮಿತಿಯ ಸದಸ್ಯರನ್ನು ಒಳಗೊಂಡು ಇವರು ಬಿಡನ್ನು ನಡೆಸ್ತಾ ಇದ್ದಾರೆ ಅಂತಂದರೆ ಯಾವ ರೈಟ್ಸ್ನಲ್ಲಿ ಯಾವ ಕಾನೂನಿನಲ್ಲಿ ಸಲಹಾ ಸಮಿತಿಯವರನ್ನು ತೆಗೆದುಕೊಂಡು ನೀವು ಬಿಡ್ ನಡೆಸ್ಬೇಕಂತೇಳಿದೆ ಅಂತೇಳಿ ನಾನು ಕೇಳಕ್ಕೆ ಬಯಸ್ತೀನಿ ಏನು ಸರ್ಕಾರ ಅಂದರೆ ಏನಂತ ತಿಳ್ಕೊಂಡಿದ್ದೀರಿ ಯಾರಪ್ಪನ ಮನೆ ಆಸ್ತಿ ಅಲ್ಲ ಇವತ್ತು ದರ್ಗಾ ಇರುವುದು ಇಲ್ಲಿಯ ಬ ಅಸಂಖ್ಯಾತ ಏನು ಭಕ್ತ ಭಕ್ತ ವೃಂದದ ಒಂದು ಆಸ್ತಿ ಅದು ಆ ಒಂದು ಒಂದಕ್ಕೆ ನೋವು ತರುವಂತಹ ವ್ಯವಸ್ಥೆ ಇಲ್ಲಿನ ತಹಸೀಲ್ದಾರ್ ಮತ್ತು ಇಲ್ಲಿನ ಶಾಸಕರು ಕೌಂಟೇಬಲ್ ಇದಕ್ಕೆ ಉತ್ತರವನ್ನು ಕೊಡಬೇಕು ಕತ್ತಲದಲ್ಲಿ ಬಂದು ದೊಡ್ಡ ದೊಡ್ಡ ಭಾಷಣ ಮಾಡೋದು ದೊಡ್ಡದಲ್ಲ ಸಾಮಾನ್ಯ ಜನರಿಗೆ ಸಮರ್ಪಕವಾದಂತಹ ಮೂಲಭೂತ ಸೌಲಭ್ಯ ಸೌಲಭ್ಯಗಳನ್ನು ಕೊಡುವುದು ದೊಡ್ಡದು ಕೇವಲ ನೆಪ ಮಾತ್ರಕ್ಕೆ ದೊಡ್ಡ ಭಾಷಣವನ್ನು ಕೊಡಲಿಕ್ಕೆ ನಾನು ದೊಡ್ಡ ದೊಡ್ಡವನಾಗೋದಿಲ್ಲ ಈ ಮತಕ್ಷೇತ್ರದ ಜನತೆಗೆ ಅಥವಾ ತಮ್ಮ ಆಡಳಿತದಲ್ಲಿರುವಂಥ ಜನತೆಗೆ ಸಮರ್ಪಕವಾದಂಥ ಸೌಲಭ್ಯ ಕೊ ಕಲ್ಪಿಸುವಲ್ಲಿ ತಾವು ಮುಂಚೂಣಿಯಲ್ಲಿರಬೇಕು ಅದನ್ನು ಬಿಟ್ಕೊಂಡು ತಾವು ಎಲ್ಲೋ ನಿಂತು ಭಾಷಣ ಮಾಡಿ ಏನೋ ಒಂದು ಹೇಳೋದು ಯಾವುದೇ ದುಷ್ಟಶಕ್ತಿಗಳು ಇದನ್ನು ನಡೆಯೋದು ತಡೆ ಯಾವ ದುಷ್ಟಶಕ್ತಿನೂ ಬರೋದಿಲ್ಲ ಇಲ್ಲಿ ದೊಡ್ಡದಾದಂಥ ಮೂಲಭೂತವಾದ ಎರಡು ಶಕ್ತಿಗಳಿದೆ ಒಂದು ವಿಜಯ ಮಾಂತಪ್ಪನವರ ಗದ್ದಿಗೆ ಇನ್ನು ಇನ್ನೊಂದು ಮುರ್ತುಜಖ ಖಾದ್ರಿ ಅವರ ಒಂದು ದರ್ಗಾ ಇದೆ ಇಲ್ಲಿ ಇದಕ್ಕೆ ಸ ಇದಕ್ಕು ಇದಕ್ಕೆ ನೂರಾರು ವರ್ಷಗಳ ಒಂದು ಇತಿಹಾಸ ಇದೆ ಇಲ್ಲಿ ಯಾವ ದುಷ್ಟ ಶಕ್ತಿಗಳು ಕೂಡ ಬರಲಿಕ್ಕೆ ಸಾಧ್ಯವಾಗೋದಿಲ್ಲ ಆದರೆ ಯಾವ ದುಷ್ಟಶಕ್ತಿಯಿಂದ ಅಥವಾ ಯಾವ ಒಂದು ರಾಜಕೀಯ ಪ್ರೇರಿತವಾಗಿ ಈ ಬಿಡ್ಡನ್ನು ಮುಂದುವ ಮುಂದುವರಿಸಿದರು ಮತ್ತು ಈ ಕರೆಂಟನ್ನು ಕೊಡಲಿಲ್ಲ ಮತ್ತು ನೀರಿನ ವ್ಯವಸ್ಥೆಯನ್ನು ಕೊಡಲಿಲ್ಲ ಯಾತ್ರಾರ್ಥಿಗಳು ಕವಾಲಿಯನ್ನು ನಡೆಸ್ತಾ ಇದ್ದಾರೆ ಕವಾಲಿ ಒಂದು ಧಾರ್ಮಿಕ ಸಂಪ್ರದಾಯದಂತೆ ನಡಿಬೇಕಾದಂಥ ಒಂದು ಕವಾಲಿ ಯಾರ್ಯಾರೋ ಅಲ್ಲಿ ಅವರಿಗೆ ಉಳಿದುಕೊಳ್ಳುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇಲ್ಲ ನೆಪ ಮಾತ್ರಕ್ಕೆ ಈ ಒಂದು ಉರ್ಸನ್ನು ಆಚರಿಸ ಆಚರಣೆ ಮಾಡ್ತಿದ್ದಾರ ಮಾನ್ಯ ಅವರೇ ಅಂತ ನಾನು ಕೇಳಕ್ಕೆ ಬಯಸ್ತೀನಿ ಯಾರು ನಿಮಗೆ ಈ ಅಧಿಕಾರವನ್ನು ಕೊಟ್ಟಿದ್ದು ಇನ್ನೊಂದು ಬಿಡ್ ಸಂದರ್ಭದಲ್ಲಿ ನೀವು ಹೇಳ್ತೀರಿ ಕೋರ್ಟ್ನ ಆದೇಶ ಬರೋದಿದೆ ಅದಕ್ಕಾಗಿ ನಾವು ಬಿಡ್ಡನ್ನು ಮುಂದಕ್ಕೆ ಹಾಕ್ತಾ ಸ್ವಾಮಿ ನಿಮಗೆ ಕೊಟ್ಟಂಥ ಕೆಲಸ ನೀವು ಮಾಡಿರಿ ಕೊಟ್ಟ ಕೋರ್ಟ್ ಆದೇಶ ಬಂದರೆ ಅದು ಕೋರ್ಟ್ ಅವಾಗೆ ನಿಲ್ಲಿಸ್ಬೋದಲ್ಲ ನೀವು ಪ್ರಕ್ರಿಯೆ ನಿಲ್ಲಿಸ್ಬೋದಲ್ಲ ನನ್ನ ಜವಾಬ್ದಾರಿ ಇವತ್ತು ಮುಗಿತು ಕೋರ್ಟ್ನ ಆದೇಶ ಬಂದಿದೆ ಯಾರು ಬಂದಿದ್ದಾರೆ ಅವ್ರು ಮುನ್ನಡೆಸೋರೆ ಅವ್ರು ಮಾಡ್ತಾರೆ ನೀವು ಕೋರ್ಟ್ನ ಆದೇಶ ಬರೋವರೆಗೂ ನೀವು ತಡೆಯುವಂಥದ್ದು ನಿಮಗೆ ರೈಟ್ಸ್ ಕೊಟ್ಟಿದ್ದಾರೆ ಕೋರ್ಟ್ ಆರ್ಡರ್ ಕೊಟ್ಟಿತ್ತ ನಿಮಗೆ ನಾನು ಇವತ್ತು ಆರ್ಡರ್ ಪಾಸ್ ಮಾಡ್ತಾ ಇದ್ದೀನಿ ನೀವು ಯಾರು ಕೂಡ ನೀವು ಈ ಒಂದು ಉರಿಸಿನ ಪ್ರವೃತ್ತಿಯಲ್ಲಿ ನೀವು ಹೇಳಿ ಕೋರ್ಟ್ ಆರ್ಡರ್ ಕೊಟ್ಟಿತ್ತಾ ಎಲ್ಲವೂ ಮೌಖಿಕವಾಗಿ ಹಾಂ ಮತ್ತು ಕೆಲವಷ್ಟು ಹಿರಿಯರ ಅನಿಸಿಕೆ ಅಂತೇಳಿ ನೀವು ನೋಟಿಸನ್ನು ಕೊಟ್ಟಿದ್ದಾರೆ ಇಲ್ಲಿ ಈಗ ಮೂರು ನಾಲ್ಕು ನೋಟಿಸನ್ನು ಹಂಚಿ ಇವು ಅಸಮರ್ಪಾಕವಾದಂಥ ನೋಟಿಸು ಮಾನ್ಯ ತಹಶೀಲ್ ತಹಸೀಲ್ದಾರ್ ಅವರು ಇದಕ್ಕೆ ಉತ್ತರಿಸಲೇಬೇಕು ನಾವು ನಿನ್ನೆಯ ದಿನವೇ ನಾವು ಉಗ್ರವಾದಂಥ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗಿತ್ತು ಅಂತ ನಾವು ವಿಚಾರವನ್ನು ಮಾಡಿದ್ವಿ ಸೋಷಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಎಸ್ ಡಿ ಪಿ ಐ ಪಕ್ಷ ಯಾವುದೇ ರೀತಿಯಾಗಿ ತೊಂದರೆಗಳನ್ನು ಎದುರಿಸೋದಕ್ಕೆ ತಯಾರಾಗಿದ್ದೇವೆ ಮತ್ತು ಯಾವುದೇ ರೀತಿಯಾದಂಥ ಸಮರ್ಪಕವಾದಂಥ ಮೂಲ ಸೌಲಭ್ಯಗಳನ್ನು ಕೊಡಲು ವಿಫಲವಾದಲ್ಲಿ ಯಾವುದೇ ಅಧಿಕಾರಿಗಳಾದರೂ ಕೂಡ ನಾವು ಅವರ ವಿರುದ್ಧ ನಾವು ಧ್ವನಿ ಎತ್ತಲಿಕ್ಕೆ ತಯಾರಾಗಿದ್ದೇವೆ ಇದೇ ವಿಚಾರವಾಗಿ ಇಲ್ಲಿನ ಪೌರಾಡಳಿತರು ನಗರ ಯಾರವರು ನಗರ ನ ನಗರಸಭೆಯ ಪೌರಾಡಳಿತ ಅವರಿಗೆ ನಾವು ಲೆಟ್ರನ್ನು ಕೊಟ್ಟಿವಿ ಅಲ್ಲಿ ಮೂಲಭೂತ ಸೌಕ ಸೌಕರ್ಯಗಳಿಲ್ಲ ಅಲ್ಲಿ ಕರೆಂಟಿನ ವಿಫಲ ನಾಲ್ಕೈದು ಲೆಟರ್ಗಳನ್ನು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ನಮ್ಮ ಜಿಲ್ಲಾ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ನಾವು ಲೆಟ್ರನ್ನು ಕೊಟ್ಟರೆ ಅವರು ಫಂಡ್ ಇಲ್ಲ ಫಂಡ್ ಇಲ್ಲ ಅಂತೇಳಿ ಒಂದು ಏನು ಉಡಾಫೆಯ ಉತ್ತರವನ್ನು ಕೊಡ್ತಾ ಇದ್ದಾರೆ ಸ್ವಾಮಿ ನಾಚಿಕೆ ಆಗ್ತದೆ ಆ ರಸ್ತೆಯಲ್ಲಿ ನನಗೆ ತಿರುಗಾಡಬೇಕಾದ್ರೆ ಇವತ್ತು ಉತ್ತರ ಕರ್ನಾಟಕದ ಬಹುಸಂಖ್ಯಾತ ಜನಸಂಖ್ಯೆ ಈ ಒಂದು ಹುರುಸಿಗೆ ಬರ್ತಾ ಇದ್ದಾರೆ ತಾವು ಮಾಧ್ಯಮದವರಿಗೆ ತಮ್ಮ ಮೂಲಕ ನಾವು ವಿನಂತಿಯನ್ನು ಮಾಡ್ಕೊತಿದ್ದೀನಿ ಆ ರಸ್ತೆಗಳನ್ನು ಒಂದು ಸಾರಿ ವಿಡಿಯೋ ಮಾಡಿ ಕಾಯಿಸಿ ಈ ಒಂದು ವಿಧಾನಸಭೆಯಲ್ಲಿ ಏನೆಲ್ಲ ಅಭಿವೃದ್ಧಿಯಾಗಿದೆ ಅಂತೇಳಿ ಜನರಿಗೆ ತೋರಿಸಬೇಕು ಗುಂಡೆಗಳಿದ್ದಾವೆ ಉರಿಸಿನಲ್ಲಿ ಕತ್ತಲ ಇದೆ ಜನರನ್ನು ನಡೀತಾ ನಡೆದಾಡೋಕೆ ಇಲ್ಲ ಅಂಥ ಒಂದು ಸೌಲಭ್ಯ ಇಟ್ಟುಕೊಂಡು ನಾನು ಎಲ್ಲದಕ್ಕೂ ಸಮರ್ಪಕವಾದಂಥ ಆಡಳಿತ ನಡೆಸ್ತೀನಿ ಅಂದರೆ ಇದು ಸಾಧ್ಯ ಆಗೋದಿಲ್ಲ ಅಟ್ಲೀಸ್ಟ್ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸರಿ ಆದರೆ ನಡೆಯುವಂತಹ ಆ ಒಂದು ದರ್ಗಾದ ಉರುಸಿನಲ್ಲಿ ಅಥವಾ ಅದೊಂದು ವಿಜಯ ಮಾಂತಪ್ಪನವರ ಒಂದು ಜಾತ್ರೆ ನಿಮಿತ್ತದಲ್ಲಿ ಮೂಲ ಸೌಕರ್ಯಗಳನ್ನು ಕೊಡಿಸಲಿಕ್ಕೆ ನೀವು ವಿಫಲರಾಗ್ತೀರಿ ಅಂತಂದರೆ ನೀವು ಆ ಚೇರ್ನಲ್ಲಿ ಕೊಡಲಿಕ್ಕೆ ಯೋಗ್ಯರಿಲ್ಲ ತಕ್ಷಣ ಆ ಚೇರನ್ನು ಕೊಟ್ಟು ರಾಜೀನಾಮೆ ಕೊಟ್ಟು ನೀವು ಬಯಲಿಗೆ ಬರಬೇಕು ಇದನ್ನೆಲ್ಲಾನು ಮಾಡಲಿಕ್ಕೆ ನಾವು ನಿಮಗೆ ಅಧಿಕಾರವನ್ನು ಕೊಟ್ಟಿಲ್ಲ ಈ ಕ್ಷೇತ್ರದ ಜನತೆ ನಮ್ಮನ್ನು ಇಡೀ ಕರ್ನಾಟಕದ ಅರ್ಧದಷ್ಟು ಕರ್ನಾಟಕದ ಜನತೆ ಇಲ್ಕಲ್ ನಗರವನ್ನು ವಿಶೇಷವಾಗಿ ನೋಡ್ತಾ ಇದೆ ಈ ಒಂದು ಈ ಒಂದು ಇವೆಂಟ್ನಲ್ಲಿ ನಮ್ಮ ಮಾನಮರ್ಯಾಜಿ ಹರಾಜಾಗಬೇಕಾ ಅಸಂಖ್ಯಾತ ಭಕ್ತ ವೃಂದ ನಮ್ಮ ಹತ್ರ ಬಂದು ಅಳ್ತಾ ಇದ್ದಾರೆ ಇವತ್ತು ಒಂದು ಏನು ಹಾರ್ಡ್ಲಿ ಟಚಬಲ್ ಇರುವಂಥ ಒಂದು ದರ್ಗಾ ಕತ್ತಲೆಯಲ್ಲಿ ನಾವು ಉರ್ಸು ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಯ್ತಾ ಅಂತೇಳಿ ನಮಗೆ ಅಳ್ತಾ ಇದ್ದಾರೆ ಬಂದು ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾ ಇದನ್ನ ನೀವು ಅಧಿಕಾರ ಮಾಡೋದಾ ನೋವಾಗ್ತಾ ಇದೆ ತುಂಬ ನೋವಾಗ್ತಾ ಇದೆ ಅಲ್ಲಿ ಬಂದಿರುವಂಥ ವ್ಯಾಪಾರಸ್ಥರಿಗೆ ಅವ್ರಿಗೆ ಮನ ಬಂದಂತೆ ಮಾತಾಡೋದು ಇವತ್ತು ಹೇಳ್ತಾ ಇದ್ದಾರೆ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಸರಿಯಾದ ರಸ್ತೆ ಇಲ್ಲ ಎಲ್ಲವನ್ನು ಮುಚ್ಚಿ ಹಾಕಲು ತಯಾರಿಲ್ಲ ನಾವು ಕೂಡಲೇ ಇದಕ್ಕೆ ಕೌಂಟೇಬಲ್ ತಹಸೀಲ್ದಾರ್ ನಿಮ್ಮ ಆಡಳಿತಾಧಿಕಾರಿಯಲ್ಲಿ ನಾವು ಮತ್ತೊಮ್ಮೆ ಈ ಪತ್ರಿಕಾ ಮುಖಾಂತರ ಅವರಿಗೆ ಆಗ್ರಹಿಸ್ತೇನೆ ಏನೆಲ್ಲ ಆರ್ಡರ್ಗಳನ್ನು ಹಾಕಿದ್ದೀರಿ ಈ ಆರ್ಡರ್ಗಳ ವಿರುದ್ಧ ನಾನು ಕೋರ್ಟ್ ಮೆಟ್ಟಲನ್ನು ಏರಲಿಕ್ಕೆ ತಯಾರಾಗಿದ್ದೇನೆ ನೀವು ಯಾವುದೇ ಒಂದು ಅಧಿಕಾರಿಯ ಒಂದು ಒತ್ತಡಕ್ಕೆ ಒಳಗಾಗಿ ನೀವು ಯಾರೇ ಒಂದು ಆಡಳಿತ ಒಂದು ಸಮಿತಿಯ ಒತ್ತಡಕ್ಕೆ ಒಳಗಾಗಿ ನೀವು ಅಧಿಕಾರ ನಡೆಸೋದಾದರೆ ಆ ಚೇರ್ನಲ್ಲಿ ಕೂಡಬೇಡ್ರಿ ಬದಲಾಗಿ ಆ ಚೇರ್ ರಾಜೀನಾಮೆ ಕೊಟ್ಟು ನೀವು ರಾಜಕೀಯ ಮಾಡಲಿಕ್ಕೆ ಬರ್ರಿ ಅಂತೇಳಿ ನಾನು ಓಪನ್ ಚಾಲೆಂಜ್ ಕೊಡ್ತಾ ಇದೀನಿ ಒಬ್ಬ ರಾಜ್ಯ ಕಾರ್ಯದರ್ಶಿಯಾಗಿ ನಿಮ್ಮ ನೈತಿಕೆಯನ್ನು ಉಳಿಸ್ಕೋಬೇಕಲ್ಲ ಜನರಿಗೆ ಉತ್ತರ ಕೊಡೋದು ಇದನ್ನು ಇವತ್ತು ನಿಜವಾದ ವಿರೋಧ ಪಕ್ಷವಾಗಿ ನಾವು ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಆಗ್ರಹಿಸ್ತೀವಿ ನೀವು ಕತ್ತಲೆಯಲ್ಲಿ ಉರ್ಸನ್ನು ಮಾಡ್ತಾ ಇದ್ದೀರಿ ಕತ್ತಲೆಯಲ್ಲಿ ಉತ್ಸವವನ್ನು ಮಾಡ್ತಾ ಇದ್ದೀರಿ ಕತ್ತಲೆಯಲ್ಲಿ ಒಂದು ಏನು ಪ್ರೋಗ್ರಾಮ್ ಪ್ರೋಗ್ರಾಮ್ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದೀರಿ ನಿಮ್ಮ ನಿಮ್ಮ ಪ್ರೋಗ್ರಾಮ್ಗಳನ್ನು ನೋಡಿದಿರಿ ನಾವು ನಿಮ್ಮ ಪ್ರೋಗ್ರಾಮ್ಗೆ ಯಾಕೆ ಜನ್ರೇಟರ್ ಯೂಸ್ ಮಾಡಿದಿರಿ ನೀವು ಸರಿ ಜನಸಾಮ್ರ ಜನಸಾಮಾನ್ಯರು ಮನುಷ್ಯರಲ್ವಾ ಆ ಒಂದು ದೃಷ್ಟಿಯಲ್ಲಿ ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ಎಲ್ಲ ಬೇಡಿಕೆಗಳನ್ನು ನಾನು ಸಾಕಷ್ಟು ವಿವರಣೆಗಳನ್ನು ತಮ್ಮ ಮುಂದೆ ಇಡ್ತೀನಿ ಇದಕ್ಕೆ ಸಫಲವಾಗಿ ನ್ಯಾಯಯುತವಾದ ಹೋರಾಟಕ್ಕಾಗಿ ಎಸ್ ಡಿ ಪಿ ಪಕ್ಷ ನಾವು ಸನ್ನದ್ಧರಾಗಿದ್ದೇವೆ ನಿಮ್ಮ ಯಾವುದೇ ಕುಂದು ಕೊರತೆಗಳನ್ನು ಯಾವುದೇ ಒಂದು ಆಡಳಿತಾತ್ಮಕ ನೀವು ಒಂದು ರೂಪುರೇಷೆಗಳನ್ನು ನಡೆಸಿದರೆ ಇವತ್ತಿಗೆ ಅದು ಮೊಟ್ಟೆ ಆಗಬೇಕು ಏನು ನೀವು ಕಾನೂನು ರೀತಿಯಲ್ಲಿ ನೀವು ಆಡಳಿತವನ್ನು ನಡೆಸ್ತಾ ಇದ್ರೆ ಅದು ನಡಿಬೇಕು ಅಂತೇಳಿ ನಾನು ಈ ಮೂಲಕ ಆಗ್ರಹಿಸಿ ಮುಂದಿನ ದಿನಮಾನಗಳಲ್ಲಿ ಇಂತಹ ಅಹಿತಕರ ಘಟನೆಗಳು ಯಾವುದೇ ವಿಭಾಗದಲ್ಲಿ ಆದರೂ ಕೂಡ ಎಸ್ ಡಿ ಪಿ ಐ ಪಕ್ಷ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತೀನಿ ಅಂತೇಳಿ ನಮ್ಮ ಎರಡು ಮಾತಿಗೆ ವಿರಾಮ ಇಡ್ತೀನಿ ಸ್ವಾಗತ ಕೋರ್ತಾ ನಮ್ಮ ರಾಜ್ಯ ಕಾರ್ಯದರ್ಶಿ ಆದ ರಂಜಾನ್ ಕಡಿವಾಲ್ ಸರ್ ಅವರು ಹೇಳಿದ ಪ್ರಕಾರ ಈ ಕೋರ್ಟ್ ಆರ್ಡರ್ನಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮೆನ್ಷನ್ ಮಾಡಿದ್ದೆ ಅದರಲ್ಲಿ ಹತ್ತನೇ ಪಾಯಿಂಟ್ ಏನಿದೆ ಅಂದರೆ ನಾನು ನಿಮಗೆ ಓದಿ ಹೇಳಬೇಕು ಬಯಸುತ್ತೇನೆ ದ ತಹಸೀಲ್ದಾರ್ ಅವರ್ ಅಡ್ಮಿನಿಸ್ಟ್ರೇಟರ್ ಶಾಲ್ ಎಕ್ಸ್ಪೆಂಡ್ ದ ಮನಿ ಫ್ರಾಮ್ ದ ಫಂಡ್ಸ್ ಅವೈಲೇಬಲ್ ವಿತ್ ದರ್ಗಾ ಇನ್ ರಿಗಾರ್ಡ್ಸ್ ಟು ಟೇಕ್ ದ ಕನ್ಸಿಡರೇಷನ್ ಆ್ಯಂಡ್ ಆ್ಯಡ್ ಅಡ್ವೈಸ್ ಫ್ರಾಮ್ ಡಿಸ್ಟ್ರಿಕ್ಟ್ ವಾಫ್ ಆಫೀಸರ್ ಕ್ಲಿಯರ್ಲಿ ಈ ಆರ್ಡರ್ನಲ್ಲಿ ಮೆನ್ಷನ್ ಆಗಿದೆ ಈ ದರ್ಗಾದಲ್ಲಿ ಏನಾರು ಎಕ್ಸ್ಪೆನ್ಸಸ್ ಇದ್ದರೆ ಅದು ಶಾಲ್ ಅವ್ರು ಯಾರು ದರ್ಗಾ ಫಂಡ್ಲಿಂದ್ರ ತಹಸೀಲ್ದಾರ್ ಅವರು ಆ ಫಂಡ್ ಯುಟಿಲೈಸ್ ಮಾಡಿ ಆ ದರ್ಗಾಗೆ ಏನು ಕಾರ್ಯ ಏನೇನು ಕೆಲಸ ಇದೆ ಅದು ಮಾಡಬೇಕಂತ ಸುಮಾರು ಈಗ ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದಾಗ ಒನ್ನೂರ ಐವತ್ತಾರನೇ ಉರುಸು ಪ್ರಕ್ರಿಯೆಯಲ್ಲಿದೆ ನಾನು ನನ್ನ ಪ್ರಕಾರ ಈ ಒನ್ನೂರ ಐವತ್ತಾರು ಉರುಸಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಉರುಸು ಕತ್ತಲಿನಲ್ಲಿ ನಡೀತಿದೆ ಈ ಕತ್ತಲಲ್ಲಿ ನಡೀಬೇಕಾದ್ರೆ ಇವತ್ ನಿನ್ನೆ ಕೂಡ ನಮ್ಮ ರಾಜ್ಯ ಕಾರ್ಯದರ್ಶಿಯವರು ಟ್ವೀಟ್ ಮಾಡಿ ಹೇಳಿದರು ಇದರ ಹಿಂದೆ ಎಷ್ಟು ಭ್ರಷ್ಟ ಭ್ರಷ್ಟಾಚಾರ ಇದೆ ಒಳ್ಳೆಯ ದರ್ಗಾದಲ್ಲಿ ಆಡಳಿತ ಸರಿಯಾಗಿಲ್ಲ ಅಂತ ಒಂದು ದೊಡ್ಡ ಹೋರಾಟ ಮಾಡಿ ನಾವೆಲ್ಲರೂ ಕೂಡ ಅದಕ್ಕೆ ಒಂದು ಒಳ್ಳೆಯ ದಾರಿಯಲ್ಲಿ ತರಬೇಕಂತ ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದೀವಿ ಆ ಹೋರಾಟ ನಿಟ್ಟಿನಲ್ಲಿ ತಹಸೀಲ್ದಾರ್ ಸಾಹೇಬರು ಅಡ್ಮಿನಿಸ್ಟ್ರೇಟರ್ ಆಗಿ ಈ ದರ್ಗಾಕ್ಕೆ ಬಂದಿದ್ದಾರೆ ಆದರೆ ಅವರಿಗೆ ಇಲ್ಲಿನ ಎಮ್ ಎಲ್ ಎ ಆದಂಥ ಶ್ರೀ ವಿಜಯಾನಂದ್ ಕಾಶ್ಯಪ್ನವರು ಅವರು ಯಾಕಂದರೆ ಅವರು ಏನು ಗೆದ್ದು ಬಂದಿದ್ದಾರೆ ಅಲ್ಲ ಯಾವುದೇ ಅನ್ಯ ಜಾತಿಯ ಹಂಡ್ರೆಡ್ ಪರ್ಸೆಂಟ್ ಓಟ್ ತಗೊಂಡು ಅವರು ಬಂದಿಲ್ಲ ಈ ಪಕ್ಕಿ ಪತ್ರಿಕಾ ಮುಖಾಂತರ ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ ಯಾವುದಾದ್ರೆ ಕಮ್ಯುನಿಟಿ ಹಂಡ್ರೆಡ್ ಪರ್ಸೆಂಟ್ ಓಟ್ ಮಾಡಿದ್ದರೆ ಅದು ಮುಸ್ಲಿಂ ಕಮ್ಯುನಿಟಿ ಆ ಮುಸ್ಲಿಂ ಕಮ್ಯುನಿಟಿಯ ಹಂಡ್ರೆಡ್ ಪರ್ಸೆಂಟ್ ಓಟ್ ಪಡೆದು ಈ ಮುಸ್ಲಿಂ ಕಮ್ಯುನಿಟಿಯ ರಾಜ್ಯದಲ್ಲಿ ಒಂದು ವಿಶಿಷ್ಟ ಸ್ಥಾನ ಹೊಂದಿದ್ದ ಹರ್ದ ಹಜರತ್ ಶಾ ಕಾದ್ರಿ ದರ್ಗಾ ಉರುಸ್ನಲ್ಲಿ ತಮ್ಮ ಪಾತ್ರವೇನು ಯಾಕಂದರೆ ನೀವು ನೂರಕ್ಕೆ ನೂರು ಓಟ್ ಪರ್ಸೆಂಟ್ ಓಟ್ ಪಡೆದು ನಮ್ಮ ಈ ದರ್ಗನ್ನು ದರ್ಗಾ ಉರುಸನ್ನು ಕತ್ತಲಲ್ಲಿ ನಡೀತಿದೆ ಅಂದರೆ ಈ ವಿಷಯ ನಿಮ್ಮ ಕ ಗಮನಕ್ಕೆ ಬಂದಿಲ್ವಾ ನೀವು ಏನು ಆ್ಯಕ್ಷನನ್ನು ತಹಸೀಲ್ದಾರ್ ಅವರು ಸಾಹೇಬರಿಗೆ ಕೇಳಿದ್ದೀರಾ ಆಮೇಲೆ ಮತ್ತೊಂದು ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದಾಗೆ ಇದು ಈ ಪ್ರಕೃಮೆ ಟೆಂಡರನ್ನು ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ಕರೆದಿರುತ್ತಾರೆ ಅದು ಯಾವ ಕಾರಣದಿಂದ ಮೂರು ಎರಡು ಇಪ್ಪತ್ತೈದಕ್ಕೆ ಮುಂದೆ ಮುಂದೂಡಲಾಗಿದೆ ಗೊತ್ತಾಗ್ತಾ ಇಲ್ಲ ಆಮೇಲೆ ಅದು ಆದ ನಂತರ ಆರು ಎರಡು ರಂದು ಮುಂದೂಡಲಾಗಿದೆ ಅಂತ ಒಂದು ಪ್ರತ್ಯೇಕ ಇದು ಕೊಟ್ಟಿದ್ದಾರೆ ಆರು ಎರಡು ಎರಡು ಸಾವಿರ ಇಪ್ಪತ್ತೈದಕ್ಕೆ ಕೊಟ್ಟರೆ ಅಲ್ಲಿಂದ ಎಷ್ಟು ದಿವಸ ಉರುಸಿ ಉರುಸು ಮಾಡಲು ಅವಕಾಶ ಇರುತ್ತೆ ಇದರ ಹಿಂದೆ ಯಾರ ಕೈ ಇದೆ ಇದನ್ನು ತಹಸೀಲ್ದಾರ್ ಸಾಹೇಬರವರು ಇದಕ್ಕೆ ಉತ್ತರ ಕೊಡಬೇಕು ಹಾಗೆ ಅಲ್ಲಿ ಇದೇ ಫಸ್ಟ್ ಮೊಟ್ಟ ಮೊದಲಾಗಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ದರ್ಗಾ ಬಗ್ಗೆ ತಮ್ಮ ಧ್ವನಿ ಇಲ್ಲ ನಿಮಗೆ ಗೊತ್ತಿರಬೇಕು ಅಲ್ಲಿ ಬೀದಿ ದೀಪಗಳಿಲ್ಲ ಅಂದರೆ ಇಲ್ಲಿಯ ನಗರಸಭೆಯಲ್ಲಿ ಸುಮಾರು ಒಂದು ವರ್ಷದಿಂದ ಈ ಪಾರ್ಟಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಅಧ್ಯಕ್ಷರಾದ ನಬಿ ಅವರು ಅಲ್ಲಿ ಇಲ್ಲಿಯ ಏನು ನಗರಸಭೆ ಅಧಿಕಾರಿಗಳಿದ್ದಾರೆ ಅವ್ರಿಗೆ ಗಮನಕ್ಕೆ ತಂದಿದ್ದಾರೆ ಇದೇ ಒಂದು ದಿವಸದ್ದೇ ಮಾತಾಗಿದ್ರೆ ಒಂದು ದಿವಸ ಅಲ್ಲಿ ದೀಪ ಇಲ್ಲ ಅಂತ ಹೇಳಿದರೆ ಅದು ಅವರು ಮಾಡಿಲ್ಲ ಅವ್ರಿಗೆ ಸಮಯ ಸಿಕ್ಕಿಲ್ಲ ಅಂದರೆ ನಗರಸಭೆಯವ್ರಿಗೆ ಒಂದು ಕಾರಣ ಆಗ್ತಿತ್ತು ಸುಮಾರು ಒಂದು ವರ್ಷದಿಂದ ಹೇಳುತ್ತಾ ಬಂದರೂ ಕೂಡ ಆ ಉರುಸಿನಲ್ಲಿ ಅಂಗಡಿಯವೂ ಕತ್ತಿನಲ್ಲಿ ನಡೀತಾರೆ ಅಂದರೆ ಇದು ಒಂದು ದೊಡ್ಡ ಇದರ ಹಿಂದೆ ಯಾರ ಏನು ಕೈವಾಡ ಇದೆ ಅದನ್ನು ನೀವೆಲ್ಲ ಬಂದು ಪತ್ರಿಕಾ ಗೋಷ್ಠಿ ಮುಖಾಂತರ ಹೇಳಬೇಕು ಇದಕ್ಕೆ ವಿಫಲ ಆಗಲು ಕಾರಣ ಏನು ಇದಕ್ಕೆ ವಿಫಲ ಆಗಲು ಕಾರಣ ಕೇವಲ ತಹಸೀಲ್ದಾರ್ವಾ ಅಥವಾ ಇಲ್ಲಿಯ ಎಮ್ ಎಲ್ ಎ ಅಥವಾ ಬೇರೆ ಯಾರು ಇದರ ಹಿಂದೆ ಇದ್ದಾರೆ ಅದನ್ನು ನೀವು ಬಹಿರಂಗಪಡಿಸಬೇಕು ಯಾಕಂದರೆ ಇದು ಏನು ಉರುಸಿದೆ ಇದು ಕೇವಲ ಒಂದು ಕಮ್ಯುನಿಟಿ ಆಧಾರದ ಅಲ್ಲ ಇದು ಒಂದು ಮುಸ್ಲಿಂ ಅಂತ ಅಲ್ಲ ಇದು ಎಲ್ಲ ಸೋಷಿಯಲ್ ರಿಲೀಜಿಯಸ್ ಎಲ್ಲ ಜನಾಂಗದ ಒಂದು ಉರುಸಾಗಿದೆ ಈ ಉರುಸುನನ್ನು ಕತ್ತಲಲ್ಲಿ ನಡೆಸಬೇಕಂದ್ರೆ ಯಾವಾಗ ಕರೆಂಟ್ ಬಂದಿದೆಯಲ್ಲ ಅಲ್ಲಿನಿಂದ ಇಲ್ಲಿ ಮಠ ಯಾರೂ ಕೇಳಿಲ್ಲ ಯಾರಿಗೂ ಕಲ್ಪನೆ ಕೂಡ ಮಾಡೋಕ್ಕೆ ಬರಲ್ಲ ಯಾಕಂದರೆ ಯಾವುದೇ ಒಂದು ಇವೆಂಟ್ ಆಗಲಿ ಈಗ ಹೇಳ್ತಾರೆ ಒಬ್ಬ ಮನುಷ್ಯಗೆ ರೋಟಿ ಕಪಡ ಮಕಾನ್ ಬೇಕು ತನ್ನ ಜೀವನ ಆಧಾರ ನಡೆಸಬೇಕಂದ್ರೆ ಅದೇ ಥರ ಯಾವುದೇ ದರ್ಗಾದು ಯಾವುದೇ ಗುಡಿದು ಯಾವುದೇ ಜಾತ್ರೆ ಆಗಲಿ ಅದು ಕತ್ತಿನಲ್ಲಿ ನಡೆಸಬೇಕಂದ್ರೆ ಆಗಲ್ಲ ಯಾವ ಥರ ಒಬ್ಬ ಮನುಷ್ಯಕ್ಕೆ ನೀರು ಮನಿ ಏನಿದೆ ಮೂಲ ಸೌಕರ್ಯ ಇದೆ ಅದೇ ಥರ ಒಂದು ಉರುಸಿನಲ್ಲಿ ನಡೆಸಬೇಕಂದ್ರೆ ಮೂಲ ಸೌಕರ್ಯಗಳು ನೀವು ಒದಗಿಸಬೇಕು ಪದೇ ಪದೇ ನಿಮಗೆ ಒಂದು ಅಧಿಕಾರಿಗಳಿಗೆ ನಾವೇ ಹೇಳಬೇಕಂದರೆ ನಿಮ್ಮ ಪಾತ್ರವೇನು ನೀವು ಒಬ್ಬ ತಹಸೀಲ್ದಾರರಾಗಿ ಒಂದು ದರ್ಗಾ ಉರಿಸು ನಡೆಸಲು ಅನರ್ಹವೇ ನಿಮ್ಮ ಕಡೆ ಆಸಕ್ತಿ ಇಲ್ಲ ಇಲ್ಲದಾದರೆ ನೀವು ತಕ್ಷಣವೇ ತಮ್ಮ ಏನು ಹುದ್ದೆ ಇದೆ ಆ ಹುದ್ದೆಯಿಂದ ರಾಜೀನಾಮೆ ಕೊಟ್ಟು ಆ ಹುದ್ದೆಗೆ ಯಾರು ಸೂಕ್ತ ವ್ಯಕ್ತಿ ಆಗಿದ್ದಾರೆ ಅವರಿಗೆ ನಿಮ್ಮ ಹುದ್ದೆಯನ್ನು ಕೊಟ್ಟು ಈ ನಡೀತಿರುವ ದುರಂತವನ್ನು ಶೀಘ್ರ ಪರಿಗಣಿಸಿ ಇದಕ್ಕೊಂದು ಒಳ್ಳೆಯ ಒಳ್ಳೆಯ ಕಾರಚಟುವಲ್ಲಿ ಮಾಡಬೇಕೆಂದು ತಮ್ಮ ಮೂಲ ಈ ಪತ್ರಿಕಾ ಮುಖಾಂತರ ನಾನು ನಿಮ್ಮಲ್ಲಿ ಕೇಳ್ಕೊತೇನೆ ಧನ್ಯವಾದಗಳು ಮೊನ್ನೆ ಇವತ್ತು ಹಾಕ್ತಾರಿಲ್ಲ ಸರಿ ದಿವಸ ಇವತ್ತು ಹಾಕಿದ್ದು ಅದು ಇದನ್ನೇ ಇಲ್ಲ ಈಗ ಈಗಿನ ದಿವಸ ಮೇನೊಂದು ಒಂದು ಭಾವನಾತ್ಮಕ ನಾನು ಹೇಳಿದ್ರೆ ಇವತ್ತು ಮನೆಯಲ್ಲ ಒಂದು ಏನೋ ಒಂದು ಹೊಸ ಕಾರ್ಯ ನಡೆಸಬೇಕಂತಂದ್ರೆ ಈಗ ಒಂದು ಸಂಪ್ರದಾಯ ಇದೆ ಕತ್ತಲ ಮನೆಯಲ್ಲಿ ನಾವು ಯಾರಾದ್ರೂ ವಾಸ ಮಾಡಲಿಕ್ಕೆ ತಯಾರ ಇದು ದೊಡ್ಡದಾದಂತಹ ಇವೆಂಟ್ ನಲ್ಲಿ ಇವರು ಕತ್ತಲ ಕೊಟ್ಟು ಅದು ಮೂರಾದ ಗುರುಸು ಇವತ್ತು ಅದು ಆಚರಣೆ ಮಾಡೋದು ಉರುಸಲ್ಲ ಅದು ಇದು ನಡೀತಾ ಇರುವಂತದ್ದು ಇದು ಏನಪ್ಪಾ ಅಂತಂದ್ರೆ ಒಂದು ಬಂದ ಜಿ ಆರ್ ಎತ್ ಜಿ ಆರತ್ ವರ್ಷದ ಹನ್ನೆರಡು ತಿಂಗಳು ಕೂಡ ಜಿ ಆರ್ ಎತ್ ಮಾಡ್ಬೋದು ಸರ್ ಈ ಉರುಸಿನ ಹಂಗ ವಿಶೇಷವಾಗಿ ಉರಿಸಿನ ದಿನ ಯಾಕೆ ಉಲ್ಲೇಖ ಮಾಡಿದ್ವಿ ಅಂತಂದ್ರೆ ಇವತ್ತು ನಾವು ಒಂದು ಮನಿ ಓಪನಿಂಗ್ ಮಾಡ್ತಾ ಇದೆ ಅದಕ್ಕೆ ಮನಿ ದೀಪನ ಹಚ್ಚಿದ್ರೆ ನಾವು ಓಪನಿಂಗ್ ಮಾಡಿದ್ವಿ ಅಂದ್ರೆ ಅದಕ್ಕೆ ಶೋಭೆ ತರ್ತದ ಇಂಥ ಒಂದು ಧಾರ್ಮಿಕ ಸೆಂಟಿಮೆಂಟು ಅಲ್ಲಿಯ ಭಕ್ತರಿಗೆ ಮತ್ತು ನಮಗೂ ಕೂಡ ಆ ನೋವಾಗಿದೆ ಆ ನೋವನ್ನು ಭರಿಸಬೇಕವರು ಇಲ್ಲ ಜಾಗ ಖಾಲಿ ಮಾಡಿ ಶಾಸಕರ ವಿರುದ್ಧ ಅಂತಲ್ಲ ನಾವು ಪ್ರತಿಭಟನೆ ಮಾಡಿದಾಗ ಮುಸಲ್ಮಾನರ ವಿರುದ್ಧ ಪತ್ರಿಕೆಯನ್ನು ಹೊರದಾಚಿದ್ರು ಮಾನ್ಯ ಶಾಸಕರು ಅವಾಗ ಅಪ್ರಿಷಿಯೇಟ್ ಮಾಡಿ ಟ್ವೀಟ್ ಮಾಡಿದೀವಲ್ಲ ನಾವು ಶಾಸಕರ ವಿರುದ್ಧ ಏನ್ ಮಾತಾಡಿದೀವಿ ನೋಡ್ರಿ ಯಾವಾಗ ಜನಸಾಮಾನ್ಯರ ಪರವಾಗಿ ಶಾಸಕರಿರಲಿ ಆಡಳಿತ ಇರಲಿ ವಿರೋಧ ಪಕ್ಷವೂ ಇರಲಿ ನಾವು ಟೀಕೆ ಮಾಡುವುದು ಜನಸಾಮಾನ್ಯರ ಪರವಾಗಿ ಕೆಲಸ ಮಾಡಿದರೆ ಅಪ್ರಿಸಿಯೇಟ್ ಮಾಡುವಂಥದ್ದು ಎಷ್ಟೀಫಿನ ಗುಣ ಅಲ್ಲ ಅವರು ವಿರುದ್ಧವಾಗಿ ಅವರು ಮಾಡಿದ್ರೆ ನಾವು ಆಟೋಮೆಟಿಕ್ಲಿ ಟೀಕೆ ಮಾಡ್ತೀವಿ ಅಲ್ಲ ಟೀಕೆ ಯಾಕೆ ಮಾಡ್ತೀವಿ ಅಂದರೆ ಅಧಿಕಾರದಲ್ಲಿ ಅವರು ಇದ್ದಾರೆ ಈಗ ಅಧಿಕಾರದಲ್ಲಿ ಎಮ್ ಎಲ್ ಎ ನಾನಾಗಿದ್ದರೆ ನಮ್ಮ ಪಕ್ಷ ನನ್ನ ಅದು ಯಾವುದೇ ಆಗಲಿ ಅವರು ರಂಜಾನ್ ಅವರಾಗಲಿ ಯಾರೇ ಆಗಲಿ ತಪ್ಪು ಮಾಡಿದರೆ ಕೇಳ್ತಾರೆ ಈಗ ಸದ್ಯದಲ್ಲಿ ಅಧಿಕಾರದಲ್ಲಿ ಇರೋದು ಶ್ರೀ ವಿದಯಾನಂದ್ ಕಾಶ್ಯಪ್ನವ್ರು ಸರ್ ಅದಕ್ಕಾಗಿ ಅವ್ರಿಗೆ ಕೇಳಬೇಕಾಗತ್ತೆ ಅದು ಬಿಟ್ಟು ನಾನು ಈ ಎಮ್ ಎಲ್ ಎಗೆ ಬಿಟ್ಟು ಬಾಗ ಬಾಗಲಕೋಟ್ ಎಮ್ ಎಲ್ ಎ ಅವ್ರಿಗೆ ಬರಲ್ಲ ಯಾಕಂದರೆ ಈ ಹುಣಗುಂದ್ ವಿಧಾನಸಭೆ ಏನಾರು ಆಗಲಿ ಅದು ಪರ್ಟಿಕ್ಯುಲರ್ ಕಮ್ಯುನಿಟಿ ಓರಿಯೆಂಟೆಡ್ ಇರಲಿ ಬೇರೆ ಯಾವುದೇ ಥರ ಇರಲಿ ಅಂತ ಕೇಳ್ತೀವಿ ಅವ್ರ ವಿರುದ್ಧವಾಗಿ ಅಂತಲ್ಲ ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದಾಗೆ ಏನು ಅವರು ನಮ್ಮ ಜೊತೆ ಬೇರೆ ಬೇರೆ ಇದರಲ್ಲಿ ನಮ್ಮ ಈವೆಂಟ್ನಲ್ಲಿ ಅವರು ನನಗೆ ಸಾಥ್ ಕೊಟ್ಟಿದ್ದಾರೆ ಅವ್ರಿಗೆ ನಾವು ಇದು ಮಾಡಿದ್ದೀವಿ ವಂದನೆ ಹೇಳಿದ್ದೀವಿ ಅಭಿನಂದನೆ ಸಲ್ಲಿಸಿದ್ದೀವಿ ಬೇರೆ ಬೇರೆ ಇಲ್ಲಿ ಆದರೆ ಅವರು ಈಗ ಸದ್ಯಕ್ಕೆ ಏನಿದ್ದಾರೆ ಅಧಿಕಾರದಲ್ಲಿದ್ದಾರೆ ಅದಕ್ಕಾಗಿ ಅವ್ರಿಗೆ ಪ್ರಶ್ನೆ ಕೇಳ್ತಾರೆ ಇನ್ನೊಂದು ನಿಮ್ಮ ಪ್ರಶ್ನೆ ಇತ್ತು ಇವತ್ತು ಹಾಕಿದರೆ ಏನು ಮಾಡ್ತೀರಾ ಅಂತ ಈಗ ನೋಡಿ ತಹಸೀಲ್ದಾರ್ ಅವರು ಒಂದು ಒಂದು ಮನೆ ಇರುತ್ತೆ ಆ ಮನೆ ಓಪನಿಂಗ್ ಇವತ್ತಿದೆ ಅಂತ ತಿಳ್ಕೊರಿ ಓಪನಿಂಗ್ ದಿವಸ ಎಂಟೈರ್ ಮಂದಿ ಊಟ ಮಾಡಿದ್ದಾರೆ ಎಲ್ಲರಿಗೂ ಜನಾಂಗೇ ಕರೆದಿದ್ದಾರೆ ಅದು ಈವ್ನಿಂಗ್ನಲ್ಲಿದೆ ಆವತ್ತು ಕರೆಂಟ್ ಹಾಕ್ಲಿಕ್ಕೆ ಅಂದ್ರೆ ನಡೀತೈತಾ ಅವ್ರ ಮನೆಗೆ ನಾಳೆ ಹಾಕ್ತೀನಿ ಒಂದೇ ಅಲ್ಲ ಓಪನಿಂಗ್ ದಿವ್ಸ ಬಿಟ್ಟು ನೆಕ್ಸ್ಟ್ ಡೇ ಹಾಕುಮಲ್ಲ ಏನೋ ತೊಂದರೆ ಆಗೋಲ್ಲ ಅಂತ ಅವರ ಒಂದು ಮನೆಗೆ ಅವ್ರ ಮಕ್ಕ ಅಲ್ಲ ಸರ್ ಇವತ್ತು ತೊಂದರೆ ಆಗಿರಬಹುದು ಅಲ್ಲ ಸರ್ ನಾವು ಹೇಳ್ತಾ ಇಲ್ಲಿ ಒಬ್ಬರು ಜನಸಾಮಾನ್ಯರು ಆಡಳಿತ ನಡೆಸ್ತಾ ಇದಾರೆ ಆಡಳಿತ ನಡೆಸ್ತಾ ಇದ್ದಾರೆ ಅಂತಂದ್ರೆ ನಾವು ಏನೋ ಅವ್ರ ಕಡೆಯಿಂದ ಆಚಾರ್ ಆಗಿರ್ಬೋದು ಆಗಿರಬಹುದು ಅಂತ ಹೇಳಬಹುದು ಇಲ್ಲಿ ಆ ಒಂದು ದರ್ಗಾರನ್ನ ಆಡಳಿತ ನಡೆಸ ನಡೆಸ್ತಾ ಇರೋದು ಸರ್ಕಾರ ತಹಸೀಲ್ದಾರ್ ಅಂದರೆ ಸರ್ಕಾರ ಸರ್ಕಾರಕ್ಕೆ ಆಗದೇ ಇದ್ರೆ ಅವ್ರು ಹೇಳ್ಬೋದಿತ್ತಲ್ಲ ಒಂದು ಒಂದು ಸರ್ಕಾರಕ್ಕೆ ಒಂದು ಇವೆಂಟ್ಗೆ ಕರೆದು ಕೊಡಲಿಕ್ಕಾಗಲಿಕ್ಕೆ ಅಂತಂದ್ರೆ ಈ ಒಂದು ಸರ್ಕಾರ ವಿಫಲವಾಗಿದೆ ಕರೆಂಟ್ ಟೆಂಡರ್ ಮಾಡಿ ಕ್ಯಾನ್ಸಲ್ ಮಾಡ್ಯಾರ ಬಿ ಡಿ ಹಣ ತುಂಬಿಸ್ಕೊಂಡಾರ ಟೆಂಡರ್ ಮೊಟಗುಗೊಳಿಸ ಯಾವ ರೈಟ್ಸ್ ಇದೆ ಇವ್ರಿಗೆ ಯಾವ ಆರ್ಡರ್ ಬಂದಿದೆ ಅದನ್ನ ಓದಬೇಕಲ್ಲ ಜನರಿಗೆ ಕರೆಂಟ್ ಆರ್ಡರ್ ಬಂದಿತ್ತು ನಾವು ಹಂಗಾಗಿ ನಾವು ಟೆಂಡರ್ ಕೊಟ್ಟಿಲ್ಲ ಅಲ್ಲ ಜನರಿಂದ ಆಗ್ರಹ ಪತ್ರಗಳು ಬಂದಿದ್ವು ಅದಕ್ಕೆ ನಾವು ಜನರ ಟೆಂಡರ್ ಕೊಟ್ಟಿಲ್ಲ ಏ ಹೇಗತ್ತಲ್ಲ ಇವರು ಮನ ಬಂದಂತೆ ನಾವು ಯಾಕೆ ಹೇಳ್ತಾ ಇದ್ವಿ ಇಲ್ಲಿ ಇವ್ರ ಒಂದು ಇವೆಂಟ್ ಅಲ್ಲಿ ಹೇಳಿ ಕಾಶ್ಯಪ್ನವ್ರನ್ನ ಯಾಕೆ ನಾವು ಉಲ್ಲೇಖ ಮಾಡಿದ್ದೀವಿ ಅಂತಂದರೆ ಅವರು ಹೇಳಿದ್ರು ಒಂದು ಇವೆಂಟ್ನಲ್ಲಿ ಅವ್ರು ಯಾವಾಗ ಮಾತಾಡಿದರು ದುಷ್ಟಶಕ್ತಿಗಳನ್ನು ಈ ಊರು ಊರುಸನ್ನು ನಿಲ್ಲಿಸಕ್ಕೆ ಸಾಧ್ಯ ಆಗೋದಿಲ್ಲ ಅಂತಂದರೆ ನಾವು ಅದೇ ಕಾಶ್ಯಪ್ನವ್ರಿಗೆ ಪ್ರಶ್ನೆಯನ್ನು ಮಾಡ್ತೇವೆ ಯಾವ ದುಷ್ಟಶಕ್ತಿಗಳು ಕರೆಂಟನ್ನು ನಿಲ್ಲಿಸಲಿಕ್ಕೆ ಆಜ್ಞೆ ಮಾಡಿದರು ಹೇಳ್ಬೇಕು ಸರ್ ಒಂದು ಮನೆ ಅಲ್ಲ ಒಂದು ಇವೆಂಟ್ ಇದು ಇವತ್ತು ಫಿಕ್ಸ್ ಆಗಿ ನಾಳೆ ಆಗೋದಲ್ಲೇ ಒಂದು ವರ್ಷದಿಂದ ಒಂದು ತಿಂಗಳಿಂದ ನಡೆಯುವಂಥ ಒಂದು ಪೂರ್ಣ ನಿಯೋಜಿತ ಉರಿಸಿದ್ರು ಹೌದಪ್ಪ ಅನಕ್ಕ ಆಯಿತು ಅದು ಮಾಡ್ಲಿಕ್ಕೆ ಆಗಲಿಲ್ಲ ಅಂತ ಎಲ್ಲ ಪ್ರಿಪೇರ್ ಆಗ್ಬೇಕಲ್ಲ ಇನ್ನು ಇವ್ರಿಗೆ ಸರ್ಕಾರಕ್ಕೆ ನಾವು ಹೇಳಿ ಕೊಡ್ಬೇಕಾ ಹಾಗಿದ್ರೆ ಹೇಳಿ ಎಸ್ ಟಿ ಪಿ ಪಕ್ಷ ಅವ್ರಿಗೆ ಮಾಡಿಕೊಡ್ತೀವಿ ಎಲ್ಲ ಸವಲತ್ತುಗಳನ್ನ ನಾವು ತಯಾರಿದ್ದೀವಿ ಟೆಂಡರ್ ನೋವು ಬರಲಿಲ್ಲ ಕಾಂಟ್ರಾಕ್ಟರ್ ಬರಲಿಲ್ಲ ಇದು ನೆಪ ಆಗ್ಬೇಕಾ ನಾನು ಮನಿ ಮಾಲಕ ಹೇಳ್ಬೋದು ಅವ್ರು ಬಂದಿಲ್ಲ ಅಂತಂದರೆ ಒಂದು ಸರ್ಕಾರ ಕರಿತಾ ಇದೆ ಅಂತಂದ್ರೆ ಅವ್ರು ಬರಲಿಲ್ಲ ಅಂತಂದರೆ ಸರ್ಕಾರ ಹೇಗೆ ಆಡಳಿತ ಮಾಡ್ತಾ ಹೇಗೆ ಆಡಳಿತ ಮಾಡ್ತಾ ಇದಾರೆ ಅವಲೋಕನ ಮಾಡಿ ಮತ್ತು ಮುನ್ಸಿಪಲ್ಟಿ ಮತ್ತು ಪರವೈಕ್ತಿಗರಿಗೆ ನಾವು ಈಗ ಹದಿನೈದಿಂದನೂ ಬಂದು ಹೇಳಿದ್ವಿ ನಮ್ಮ ಜಿಲ್ಲಾ ಕಾರ್ಯದರ್ಶಿಯವರ ಬಂದು ಹೇಳಿದ್ವಿ ನಾವು ಹೋಗಿದ್ವಿ ನಾವು ಅಧ್ಯಕ್ಷರಾಗಿ ನಾವು ಹೋಗಿ ಇದ್ರ ಪೂರ್ವವಾಗಿ ಮತ್ತು ಅವ್ರಿಗೆ ಲೆಟ್ರನ್ನೂ ಎರಡು ಸಲ ಲೆಟ್ರ್ ಕೊಟ್ಟಿದ್ದೀವಿ ನಾವು ಈ ಎರಡು ಸಲ ಲೆಟ್ರ್ ಕೊಟ್ಟಾಗೂ ಅವರು ಅದಕ್ಕೇನು ಸ್ಪಂದನೆ ಮಾಡಿಲ್ಲ ಹಾಕ್ತಿರಿ ನೋಡ್ತೀವಿ ಕೊಂಬ ಕರೆಂಟ್ ಚೆಕ್ ಮಾಡೋಕೀವಿ ಲೈನ್ ಚೆಕ್ ಮಾಡೋತ್ತೀರಿ ಇದೇ ನೆಪ ಹೇಳಿದ್ದಾರೆ ಅವರು ಇದೇ ನೆಪ ಹೇಳ್ಕೊಂತ ಹೋಗಿ ಏನಾದರೂ ಅದು ಯಾವುದೇ ವ್ಯವಸ್ಥೆ ಮಾಡಿಲ್ಲ ದಿಢೀರಂತೆ ನಾವು ಬಾಲ್ ಫ್ರೆಶ್ಮೆಂಟ್ ಮಾಡಿಲ್ಲ ಪ್ರತ್ಯೇಕ ಗೋಷ್ಠಿ ಮಾಡಿಲ್ಲ ಕಂಟಿನ್ಯೂ ಅವ್ರು ಗೆಳ್ಕೊಂತ ಇದ್ದೀವಿ